ನಮಸ್ತೆ, ಶುಭೋದಯ. ನಮ್ಮ ಚಾಲಕ ಮಿತ್ರರಿಗೆಲ್ಲರಿಗೂ ಶುಭೋದಯಗಳು. ನಾನು ಯಾವತ್ತೂ ಲೈವ್ ಮಾತಾಡಿಲ್ಲ, ಒಂದು ಮಾತಾಡುವಂತ ಬಂದೆ. ನಿನ್ನೆ ಒಬ್ಬರು ಬೆಂಗಳೂರಿನವರು ಒಂದು ಲೈವ್ ನೋಡಿದೆ ನಾನು, ಅವರು ಮಾತಾಡಿರೋದು. DD NL Goa ಸ್ವಲ್ಪ ಪ್ರಾಬ್ಲಮ್ ನಡೀತಾ ಇದೆ ಈಗ ಗಾಡಿಗಳಿಗೆ. ಅದನ್ನು ಸೀಸನ್ ಬಿಟ್ಟು ಮಾತಾಡಿ, ನಾವು ಸಾಲ ಗೀಲ ಮಾಡ್ಕೊಂಡಿದ್ವಿ, ಮೂರು ಮೂರು ಗಾಡಿ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಸಾಲ ಮಾಡಿಬಿಟ್ಟು ಮಾಡಿದ್ದೀವಿ, ಆಮೇಲೆ ಮಾತಾಡಿ ಅಂಥೇಳಿ ಮಾತಾಡಿದ್ದೀರ. ಸರ್, ಏನು ಸರ್ ಈ ಥರ ಮಾತಾಡ್ತೀರಾ? ನಾವು ಗಾಡಿ ಮಾಡಿದ್ದೀವಲ್ಲ ಸರ್. ನೀವು DD ಗಾಡಿಗಳು ಮಾಡ್ಕೊಂಡು ಇಲ್ಲಿ ನಾವು ಬಾಡಿಗೆಗಳಿಲ್ಲದೆ ನಮಗಿಂತ ಜಾಸ್ತಿ ಏಟು ಇಲ್ಲಿ ಬೆಂಗಳೂರಲ್ಲಿ ಬೀಳ್ತಾ ಇದೆ. ಸಿಕ್ಕಾಪಟ್ಟೆ ಗಾಡಿಗಳು ಬಂದುಬಿಟ್ಟೈತೆ ಬೆಂಗಳೂರಲ್ಲಿ. ನಾವು ನೋಡ್ತೀವಿ ಹೆಂಗೆ ನಮ್ಗೆ ಅಷ್ಟೊಂದು ಏಟ್ ಬಿದ್ದಿರಲಿಲ್ಲ, ಈಗ ನಮಗೂ ಬೀಳ್ತಾ ಇದೆ. ಒಂದು ಎರಡು ಮೂರು ಗಾಡಿ ನಮ್ಮಲ್ಲೂ ಬಂದೈತೆ. ತುಂಬ ಏಟ್ ಬೀಳುತ್ತೆ ಸರ್, ನಿಜವಾಗ್ಲೂ ತುಂಬ ನೋವಾಗುತ್ತೆ ನಮಗೆ. ಯಾಕಂತ ಹೇಳಿದ್ರೆ ಮೊನ್ನೆ ಒಂದು ಮಂತ್ರಾಲಯಕ್ಕೆ ಒಂದು ಬಾಡಿಗೆ ಬಂತು ನನಗೆ, 75,000 ಹೇಳಿದೆ. ಬರೀ ಹೋಗೋದು ಬರೋದು, ಏನು ನೋಡಲಿಕ್ಕಿಲ್ಲ ಸರ್, ಏನೋ ಫಂಕ್ಷನಿಗೆ ಹೋಗೋದು ಬರೋದು, 75,000 ಹೇಳಿದೆ. ಇಲ್ಲ ಸರ್, ಏನು ಸರ್ ಇಷ್ಟೊಂದು ಹೇಳ್ತೀರಾ ನೀವು ಅಂತ ಅಂದರು. ಇಲ್ಲ ಸರ್, ಮಾಮೂಲಿ ಕಿಲೋಮೀಟ್ರ್ ಲೆಕ್ಕಾಚಾರದಲ್ಲಿ ಹೇಳಿದ್ದು, ಎಲ್ಲ ಪಾರ್ಕಿಂಗೆಲ್ಲ ಇನ್ಕ್ಲೂಡಿಂಗ್ ಇರುತ್ತೆ ಅಂತ. ಇಲ್ಲ ಸರ್, ನಂಗೆ 60,000 ಗಾಡಿ ಇದೆ ಅಂತ ಅಂದರು. ನಾನು ಹೇಳಿದೆ, ಸರ್ ನೀವು ಅಲ್ಲೇ ಬುಕ್ ಮಾಡಿ, 60,000 ಒಳ್ಳೆ ರೇಟು ಸರ್, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಕಿಲೋಮೀಟ್ರ್ ಲೆಕ್ಕಾಚಾರದಲ್ಲೂ ಅವ್ನು ನನಗೇನು ಸಿಗಲ್ಲ, ನೀವು ಅಲ್ಲೇ ಬುಕ್ ಮಾಡ್ಕೊಳ್ಳಿ ಸರ್ ದಯವಿಟ್ಟು ಅಂತ ಅಂದೆ. ಅದಕ್ಕೆ ಅವರು ಓಕೆ ಸರ್, ನನಗೆ ಅಲ್ಲಿ 60,000 ಹೇಳೋರೆ, ನನಗೆ ಅದಕ್ಕಿಂತ ಕಮ್ಮಿಲಿ ನಿಮಗೇನಾದರೂ ಇಲ್ಲಿ ಸಿಗುತ್ತಾ ಅಂತ ನಿಮಗೆ ಫೋನ್ ಮಾಡಿದೆ ಸರ್ ಅಂತ ಅಂದರು. ನಿಮ್ಮದು ರಿವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು ಸರ್. ಇಲ್ಲ ಸರ್, ನಾನು ಲಾಸ್ ಮಾಡ್ಕೊಂಡು ನಾನು ಗಾಡಿ ಕೊಡೋಕ್ಕಾಗಲ್ಲ, ನಾನು ಆಗಲ್ಲ ಸರ್, ನಾನು ಹೋಗಲ್ಲ. ನಾನು ಸುಮ್ಮನೆ ಕಸ್ಟಮರ್ ಈ ಥರ ಹೇಳ್ತಾರೆ ಅಂತ ನಾನು ಅಂದ್ಕೊಂಡೆ ಸರ್. ಗಾಡಿ ಹೋಗ್ಬಿಡ್ತು, ಹೋಯ್ತು. ಆ ಮನುಷ್ಯ ಸ್ಟೇಟಸ್ ಹಾಕಿದ್ದ, ಗಾಡಿ ಹೋಯ್ತು. ನಾನು ನೋಡಿದೆ ಹೋಗಿದ್ದಾರೆ. ಮತ್ತೆ ಮತ್ತೆ ನನಗೆ ನಮ್ಮ ಡ್ರೈವರ್ ಹೇಳಿದ್ರು, ಸರ್ ಅದು ಗಾಡಿ ಇದು ಯಾವುದು DL NL ಏನೋ ಆ ಥರ ಇರೋದು, ನಾನು ಅದು ನೋಡೂ ಇಲ್ಲ ಗಾಡಿನ, ನಂಬರ್ ನೋಡಲಿಲ್ಲ, ಗಾಡಿ ನೋಡಿದ್ದೀನಿ ಅಂತ ಅಂದ. ಓ, ಅವ್ರಿಗೆ ಟ್ಯಾಕ್ಸ್ ಕಟ್ಟೋಕ್ಕಿಲ್ಲಲ್ಲ ಅಂತ. ಓ, ಕಸ್ಟಮರಿಗೆ ಫೋನ್ ಮಾಡಿದೆ, ಸರ್ ಕರೆಕ್ಟ್ ಸರ್ ನೀವು ಹೇಳಿದ್ದು, ಯಾಕಂತ ಹೇಳಿದರೆ ಅವನು ಟ್ಯಾಕ್ಸ್ ಕಟ್ಟಲ್ಲ, ಅವನು ಸಿಂಗಲ್ ಟ್ಯಾಕ್ಸಲ್ಲಿ ಇದು ಮಾಡ್ತಾ ಇರೋದು, ಅವ್ನಿಗೆ ಎಲ್ಲಿ ಬೇಕಾದರೂ ಹೋಗ್ಬೋದು. ನಮ್ಗೆ ಆ ಥರ ಇಲ್ಲ ಸರ್, ನಾವು KA ಮಾಡಿದ್ದೀವಲ್ವ, ಗಾಡಿ ನಂಬರ್ ನೀವು ನೋಡಬೇಕಿತ್ತು, ನಮ್ಮದು KA Karnataka ಅಲ್ವಾ, ಹಾಗೆ ನಾವು ನಮ್ಮದು KA ಇರುತ್ತೆ, ಹಾಗೆ ನಾವು ಎಲ್ಲ ಕಡೆ ಸ್ಟೇಟಿಂದ ಹೊರಗಡೆ ಹೋಗ್ಬೇಕಂದ್ರೆ ಗೇಟಲ್ಲಿ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅದಕ್ಕಂದು ಹೌದು ಅಶ್ವಥ್, ನನಗೂ ಅದಕ್ಕೆ ತುಂಬ ಸ್ವಲ್ಪ ಟೆನ್ಷನ್ ಆಯಿತು, ಯಾಕೆ ನೀವು ನನಗೆ 15,000 ರೂಪಾಯಿ ಜಾಸ್ತಿ ಹೇಳಿದ್ರಿ? ಅವರು ಯಾವ ಪ್ರತಿ ಗಾಡಿನ ನಿಮ್ಮ ಹತ್ರನೇ ಬುಕ್ ಮಾಡೋದು, ನೀವು ಯಾಕೆ ಜಾಸ್ತಿ ಹೇಳಿದ್ರಿ ಅಂತ ಹೇಳಿದಾಗ ಮತ್ತೆ ನನಗೆ ಗಾಡಿ ನಾವು ನೋಡಿದಾಗ ಗೊತ್ತಾಯಿತು ನನಗೆ ಅಂತ ಅಂದರು. ಅದಕ್ಕೆ ನಾನು ಹೇಳಿ ಸರ್, ಅವಾಗ ಹೇಳಿ ನಮಗೆ ಎಷ್ಟು ನೋವಾಗುತ್ತೆ. ಒಂದು ಒಂದು ಕಸ್ಟಮರ್ಗೆ ನಾವು ತಪ್ಪು ಮಾಹಿತಿ ಕೊಡ್ತೀವಿ ಅಂತ ಆಗುತ್ತೆ. ಅಲ್ಲಿ ಒಂದು ಹೆಸರು ಹಾಳಾಗುತ್ತೆ. ಹೆಸರು ಹಾಳಾಗಿ ಬಿಡಲಿ, ಬಾಡಿಗೆಗಳು ನೀವು ಹೇಳ್ತೀರಾ ಸರ್, ಈಗ ಸೀಸನ್ ಬಂದಿರುತ್ತೆ, ನೀವು ಸಾಲ ಮಾಡ್ಕೊಂಡು ಮೂರು ಮೂರು ಗಾಡಿ ತಂದಿದ್ದೀರಾ. ನಾವು ಸಾಲ ಮಾಡ್ಕೊಂಡೇ ತಂದಿದ್ದೀವಿ ಸರ್ ಗಾಡಿಗಳನ್ನು. ನಾವೇನು ಗಾಡಿಗಳು ಫ್ರೀಯಾಗಿ ತಂದಿರಲ್ಲ. ಇಲ್ಲಾಂದರೆ ನಮಗೆ ನಮ್ಮ ಫ್ಯಾಮಿಲಿಯಲ್ಲಿ ಆಗಿರಲಿ, ನಮಗೆ ಕೋಟ್ಯಾನುಗಟ್ಟಲೆ ದುಡ್ಡಿರಲ್ಲ ಸರ್. ಈ ಫೀಲ್ಡಿಗೆ ಬರೋರು ಯಾರೂ ದುಡ್ಡಿದ್ದು ಬರಲ್ಲ ಸರ್, ಕಷ್ಟದಿಂದ ಬಂದಿರ್ತಾರೆ. ಏನೋ ಮಾಡಬೇಕು, ಏನೋ ಚೆನ್ನಾಗಿ ದುಡಿಬೇಕು, ಕಸ್ಟಮರ್ಗೆ ಜನಗಳಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು. ಒಬ್ಬರು ಒಂದು ಗಾಡಿ ತಂದರೆ ಅದಕ್ಕಿಂತ ಚೆನ್ನಾಗಿ ಮಾಡೋದನ್ನು ಮಾಡಬೇಕು ಅಂತೇಳಿ ಇನ್ನೊಬ್ಬ ತರ್ತಾನೆ ಗಾಡಿನ, ಅದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಇನ್ನೊಬ್ಬ ತರ್ತಾನೆ. ಒಂದರಿಂದ ಒಂದು ಗಾಡಿಗಳು ಲಕ್ಷಾನುಗಟ್ಟಲೆ. ಒಂದು 49 ಸೀಟರ್ ಇಳಿಸ್ಬೇಕಂದ್ರೆ ಈ ಬಜಾರಲ್ಲಿ ಇವಾಗ 95 ಲಕ್ಷ ಆಗುತ್ತೆ ಸರ್, ಸಿಸ್ಟಮ್ ಎಲ್ಲ ಸೇರಿ ನಮ್ಮ ಉಡುಪಿ ಮಂಗಳೂರಲ್ಲಿ ಖರ್ಚು ಮಾಡೋದು ಸರ್. ನಾವು ಕೆ ಗಾಡಿ ತಂದ್ಬಿಟ್ಟು ತಂದಿರ್ತೀವಿ, ನೀವು ಅದೇ DL ಗಾಡಿಗಳು ಮಾಡ್ಕೊಂಬಿಟ್ಟು, ನೀವು ಅದೇ ಗಾಡಿ ಅದೇ ಫಿಟ್ಟಿಂಗ್ಸ್ ಮಾಡ್ಕೊಂಬಂದು ಆ ಒಂದು ಬಾಡಿಗೆಗೆ 15ರಿಂದ 20 ಸಾವಿರ ರೂಪಾಯಿ ನಮಗೆ ಕಮ್ಮಿ ರೇಟಿಗೆ ನೀವು ಹೋದರೆ, ನಮ್ಮ ಗಾಡಿಗಳಿಗೆ ಯಾರು ಬರ್ತಾರೆ ಸರ್ ಬಾಡಿಗೆಗೆ? ನೀವೇ ಅರ್ಥ ಮಾಡ್ಕೊಳ್ಳಿ, ಯಾರು ಬರ್ತಾರೆ ಸರ್? ನೀವು ಹೇಳ್ತೀರಾ ಕರೆಕ್ಟು, ಸೀಸನ್ ಮುಗಿದ ಮೇಲೆ ಮಾತಾಡೋಣ. ಸೀಸನ್ ಮುಗಿದ ಮೇಲೆ ಏನು ಲೊಟ್ಟೆ ಮಾತಾಡೋದು ಸರ್? ಸೀಸನ್ ಮುಗಿದ ಮೇಲೆ ಏನು ಮಾತಾಡೋದು ಅದೊಂದು ಹೇಳಿ ನನಗೆ. ನೀವು ಸೀಸನ್ ಮುಗಿದ ಮೇಲೆ ಕೂತ್ಕೊಂಡು ಏನು ಮಾತಾಡಬೇಕು? ಹಾಂ, ಅದು ಹೇಳಿ. ಸರ್ಕಾರ ಫ್ರೀ ಬಸ್ ಬಿಟ್ಟಿದೆ, ಅದೆಲ್ಲ ಯಾಕೆ ಸರ್? ಸಂಬಂಧ ಇಲ್ಲ ಟೂರಿಸ್ಟ್ ಗಾಡಿಗೂ ಅದಕ್ಕೆ ಏನು ಸಂಬಂಧ ಇಲ್ಲ ಸರ್. ಎಲ್ಲನೂ ಫ್ರೀ ಬಸ್ಸಲ್ಲಿ ಹೋಗೋರು ಫ್ರೀ ಬಸ್ಸಲ್ಲೇ ಹೋಗ್ತಾರೆ. ಇವಾಗಲೂ ಹೋಗ್ತಾ ಇಲ್ವಾ? ಯಾಕೆ ನೀವು DD ಗಾಡಿ ಮಾಡಿದ್ಮೇಲೆ ನೀವು ಪಿಕಪ್ ಮಾಡಿ ಹೋಗ್ತಾ ಇಲ್ವಾ ನೀವು? ಹಾಂ, ನೀವೇನು ಸ್ಟೇಟ್ ಕಡದು ಕ್ರಾಸ್ ಮಾಡಿ ಹೋಗೇ ಇಲ್ವಾ? ಹಾಂ, ಅದು ಮಾಡ್ತಾರೆ, ಫ್ರೀ ಬಸ್ ಮಾಡ್ತಾರೆ, ಅದಕ್ಕೆಲ್ಲ ಸಂಬಂಧ ಇಲ್ಲ ಸರ್. ಸರ್ಕಾರ ನಾವು ಟೂರಿಸ್ಟು ಆವಾಗಿಂದನೂ ಫೈಟ್ ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಬಂದಿದ್ದೆ 1 ಮಂತ್ ಟ್ಯಾಕ್ಸ್ ಮಾಡ್ತೀನಿ ಅಂತ ಹೇಳಿದಾಗಲೇ BJP ಗೌರ್ಮೆಂಟಿಂದ ಹೇಳಿದ್ದರಿಂದ ಆವಾಗಿಂದ ಫೈಟ್ ಆಗ್ತಾ ಇದೆ, ಯಾರು ಮಾತಾಡ್ತಾ ಇಲ್ಲ. ಇದರಲ್ಲಿ ಗೌರ್ಮೆಂಟ್ ಆಗಿರ್ಬೋದು ಯಾವುದನ್ನು ಮುಂದೆ ತರಬಾರ್ದು. ಇದು ನೀವು ನಾವು ನಾವು ಮಾಡ್ಕೊಂಡಿರೋದು, ಅಲ್ಲಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೀವು ಬಂದ್ಬಿಟ್ಟು ನೀವು DL ಮಾಡ್ಕೊಂಬಂದು KL ಮಾಡ್ಕೊಂಬಂದು ಓಕೆ, ತೊಂದರೆ ಇಲ್ಲ, ನೀವೇನೋ ಮಾಡ್ಕೊಂಬಂದಿದ್ದೀರಾ, ಅದನ್ನು ನೀವು ಕಸ್ಟಮರ್ ಹತ್ರ ಟ್ಯಾಕ್ಸ್ ಇಸ್ಕೊಳ್ಳಿ ಅಲ್ವಾ ದುಡ್ಡು. ನೀವು ಆ ಟ್ಯಾಕ್ಸ್ ಲೆಸ್ ಮಾಡಿಬಿಟ್ಟು ಯಾಕೆ ಇಸ್ಕೊಂತೀರಾ? ಹಾಂ, ನೀವು ಇಸ್ಕೊಳ್ಳಿ ದುಡ್ಡು, ನಾವೇ ನನಗೇನು ನೋವಿಲ್ಲ ಸರ್. ಈಗ ನನಗೂ ಕಷ್ಟ ಗೊತ್ತಿದೆ, ನಾವು ಟ್ಯಾಕ್ಸ್ ಕಟ್ಟಿರುವಾಗಲೂ ನಮ್ಗೆ ಕಷ್ಟ ಗೊತ್ತಿರುತ್ತೆ. ನೀವು ಕಸ್ಟಮರ್ ಹತ್ರ ಹೇಳುವಾಗ ಆ ದುಡ್ಡನ್ನ ಇಸ್ಕೊಳ್ಳಿ ಸರ್, ಈ ಥರ ಟ್ಯಾಕ್ಸ್ ಇಷ್ಟ ಆಗುತ್ತೆ, ಇಷ್ಟು ನನ್ನ ಗಾಡಿ ಇಷ್ಟು ಕೊಡ್ತೀನಿ ಸರ್ ಅಂತೇಳಿ. ಅದು ಬಿಟ್ಟು ನೀವು ಟ್ಯಾಕ್ಸ್ ಕೊಡಬೇಡಿ ಸರ್, ನನ್ನ ಗಾಡಿ ಕಮ್ಮಿ, 15,000 ಕಮ್ಮಿ. ಮೊನ್ನೆ ಒಂದು ಗೋವಾ ಬಂದು ಸರ್, ದಾಂಡೇಲಿ ಗೋವಾ 3 ದಿವಸ 85,000 ಹೇಳಿದೆ ಎಲ್ಲ ಇನ್ಕ್ಲೂಡಿಂಗ್. ಅವನಿಗೆ ಶಾಕ್ ಆಯಿತು, ಕೇರಳದವನು ಅವನು, ಶಾಕ್ ಆಯಿತು. ಯಾಕಂತೇಳಿ ಅದಕ್ಕಿಂತ ಮುಂಚೆ ಒಬ್ಬ ಮಾತಾಡಿದ್ದಾನೆ ಅವನ ಹತ್ರ, ಮಾತಾಡಿದ್ದಾನೆ ಅವನು, 2 ಗಾಡಿ ಸೇರಿ ಕೊಡ್ತೀರಾ ಅಂತ ಕೇಳ್ತಾನೆ ನನಗೆ. ಯಾವಾಗ ಅದು ಅರ್ಥ ಆಯ್ತಾ, 2 ಗಾಡಿ ಬೇಕಿತ್ತು, 2 ಗಾಡಿ ಸೇರಿ ಕೊಡ್ತೀರಾ ಅಂತ ಕೇಳಿ ನಾನು ಕಟ್ ಮಾಡಿಬಿಟ್ಟೆ. ಇದೆಲ್ಲ ನಮಗೆ ಮೊದಲು ಗೊತ್ತಾಗ್ತಾ ಇದ್ದಿಲ್ಲ. ನಮ್ಮ ಆತ್ಮೀಯರೊಬ್ಬರು ಸುನೀಲ್ ಅಂತೇಳಿ ಬೆಂಗಳೂರಲ್ಲಿ ಲಾಸ್ಟ್ ಟೈಮು ಒಂದು ನೈಟ್ ಕಾಲ್ ಮಾಡಿದರು ನನಗೆ, ಸರ್ ಈ ಥರ ಆಗ್ತಾ ಇದೆ ಅಂತ ಅಂದರು. ನಾನು ಅದಕ್ಕೆ ಅಷ್ಟೊಂದು ಅಂದರೆ ಅಂದರೆ ಯಾವುದನ್ನು ಸರಿ ಮಾಡೋಕ್ಕಾಗಲ್ಲ ಸರ್. ಅರ್ಥ ಆಯ್ತಾ ನಿಮಗೆ? ಯಾವುದನ್ನು ಸರಿ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಚಾಲಕರೇ ಈ ಥರ ಮಾತಾಡುವಾಗ ನಮಗೆ ನೋವಾಗುತ್ತೆ. ಚಾಲಕ ಮಿತ್ರರು ಇಷ್ಟು ಹೋರಾಡ್ತಾ ಇದ್ದಾರೆ, ಇಷ್ಟು ಇದು ಮಾಡ್ತಾ ಇದ್ದಾರೆ, ಆದರೂ ಮಾಡಿರೋದು ತಪ್ಪು, ಮಾಡಿರೋದು ತಪ್ಪು. ಅದನ್ನು ಈ ಥರ ಕೂತ್ಕೊಂಡು ಲೈವಲ್ಲಿ ಮಾತಾಡ್ತಾರೆ ಅಂತ ಹೇಳಿದ್ರೆ ತುಂಬ ಒಂದು ಗ್ರೇಟ್ ಸರ್ ನೀವು. ಆ ಗಾಡಿ ಮಾಡಿರೋರ್ಗೂ ಒಂದು ಹೆಂಡತಿ ಮಕ್ಕಳಿರ್ತಾರೆ, ಅವರು ದುಡಿದ್ಬಿಟ್ಟು ಮನೆ ತಗೊಂಡೋಗ್ಬೇಕು. ಅದ್ರ ಡ್ರೈವರ್ಗಳು, ಆ ಗಾಡಿಗಳು ಮೇಂಟೆನೆನ್ಸು, ಆ ಓನರ್ಗಳು, ಹಾಂ ಹಾಂ ಎಲ್ಲಿ ಸರ್, ಎಲ್ಲಿ ಎಲ್ಲಿ ಹೋಗಿ ಬಂದು ನಿಲ್ಲುತ್ತೆ ಇದು? ಹಾಂ, ಎಲ್ಲಿ ಕಟ್ಟಬೇಕು ಹೇಳಿ? ಎಷ್ಟು ಗಾಡಿಗಳು ಅಲ್ಲಿಂದ ಬಂದು ಪಿಕಪ್ ಆಗುತ್ತೆ ಗೊತ್ತಾ ಸರ್? ತಮಿಳ್ನಾಡು, ಕೇರಳ, ಆಂಧ್ರ. ಶಬರಿಮಲೆ ಸೀಸನ್ಗೆ ಒಂದೇ ಒಂದು ಗಾಡಿಗಳು ಬುಕ್ಕಿಂಗ್ ಇಲ್ಲ ಸರ್. ಯಾಕಂತ ಹೇಳಿದ್ರೆ ಎಲ್ಲ DD ಗಾಡಿ ಕೇಳ್ತಾ ಇದ್ದಾರೆ, ಎಲ್ಲ ಕೇಳ್ತಾರೆ. ಫಸ್ಟು ಸ್ಲೀಪರ್ ಗಾಡಿಗಳು ಬಂತು, ಇರಲಿ, ಸ್ಲೀಪರ್ ಗಾಡಿಗಳು ನೈಟ್ ಸರ್ವಿಸ್ ಓಡಿಸ್ತಾರೆ, ಕಷ್ಟ, ಸೀಟ್ಗಳಿರಲ್ಲ, ಇರಲಿ ಬಿಡಿ ಅಂತೇಳಿ ಸುಮ್ಮನೆ ಬಿಟ್ಟಿದ್ವಿ ನಾವು. ಈಗ ನೋಡಿ, ಸ್ಲೀಪರ್ ಗಾಡಿಗಳೆಲ್ಲ ಬಂತು, ಮೆಲ್ಲ ಟೂರಿಸ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಹಾಂ, ಆವಾಗ ಸುಲಭ ಅಲ್ಲ ಸರ್. ಹಾಂ ಹಾಂ ಸರ್, ಒಂದೇ ಮಾತು ಹೇಳೋದು ಸರ್, ಎಲ್ಲರೂ ಕಷ್ಟಪಟ್ಟು ದುಡಿತೀವಿ ನಾವು. ನೀವೇನು DD ಮಾಡಿದ್ದೀರಾ ಅಂತೇಳಿ ನಮಗೇನು ನೋವಿಲ್ಲ. ನೀವು ಕಸ್ಟಮರ್ ಹತ್ರ ಕರೆಕ್ಟಾಗಿ ಟ್ಯಾಕ್ಸ್ ಇಷ್ಟ ಆಗುತ್ತೆ ಅಂತೇಳಿ ಕಲೆಕ್ಟ್ ಮಾಡಿದರೆ ಕಸ್ಟಮರ್ಗೆ ಏನು ಗೊತ್ತಾಗಿರಲ್ಲ ಸರ್. ಟ್ಯಾಕ್ಸ್ ಕಾರ್ಡ್ ಅವ್ರಿಗೆ ಕಸ್ಟಮರಿಗೆ ಗೊತ್ತಿರುತ್ತೆ ಎಜುಕೇಟೆಡ್ ಆಗಿ. ಸರ್, ಹೊರಗಡೆ ಸ್ಟೇಟಿಗೆ ಹೋಗ್ಬೇಕಂದ್ರೆ ಹೇಳಿದರೆ ಕರ್ನಾಟಕದ ಗಾಡಿಗೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ನಾವೇ ಮೊದಲು ಹೇಳ್ಬಿಡ್ತೀವಿ, ಸರ್ ಟ್ಯಾಕ್ಸ್ ಇಲ್ಲ ನಮಗೆ ಸರ್, ನೋಡಿ ಸರ್ ಇಷ್ಟು ಬಾಡಿಗೆ ಕಮ್ಮಿ ಆಗುತ್ತೆ ನಿಮಗೆ ಅಂತೇಳಿ. ನಾವು ಅದನ್ನು ಟ್ಯಾಕ್ಸ್ 15,000 ಸೇರಿಸಿ ಹೇಳಿರ್ತೀವಲ್ವಾ, ಎಲ್ಲಿ ಬರುತ್ತೆ? 15,000 ಕಸ್ಟಮರ್ಗೆ ಉಳೀತಲ್ವಾ? ಈಗ ನಾನಾದರೂ ಅಷ್ಟೇ, ನನಗೆ ಎಲ್ಲಿಯಾದರೂ ಹೋಗಬೇಕಿದ್ರೆ ನಾನು 10,000 ಉಳೀತಂದ್ರೆ ನಾನು ಎಲ್ಲ ಕಮ್ಮಿಗೆ ಹೋಗ್ತೀನಿ. ಅದು ಬಿಟ್ಕೊಂಡು ಸೀಸನ್ ಮುಗಿದ ಮೇಲೆ ಏನು ಬದನೆಕಾಯಿ ಮಾತಾಡೋಕ್ಕಾಗುತ್ತೆ ಸರ್? ಹಾಂ, ಸೀಸನ್ ಮುಗಿದ ಮೇಲೆ ಏನೂ ಮಾತಾಡೋಕ್ಕಾಗಲ್ಲ. ಇದು ಕ್ಲಿಯರ್ ಆಗಬೇಕು ಸರ್. ಎಲ್ಲ ಎಲ್ಲದಕ್ಕೂ ಒನ್ ಮನ್ ಟ್ಯಾಕ್ಸೇ ಮಾಡಿಸ್ಲಿ ನಮ್ಮದೆಲ್ಲ ಗಾಡಿಗಳಿಗೂ, ಇಲ್ವಾ ಎಲ್ಲ ಗಾಡಿನೂ ಕ್ಯಾನ್ಸಲ್ ಮಾಡಿ KA ಮಾಡಿಸ್ಲಿ. ಯಾಕಂತ ಹೇಳಿದ್ರೆ ಅಲ್ಲಿಂದ ಮಾಡಿಸ್ಕೊಂಬಂದದ್ದು ನಮ್ಮವರೇ ಪರ್ಮಿಷನ್ ಕೊಟ್ಟಿದ್ರಿಂದ ಅಲ್ವಾ ಸರ್ ಮಾಡಿಸ್ಕೊಂಬಂದಿರೋ ಬರೋಕ್ಕಾಗಿರೋದು. ಆ ಥರ ನಮ್ಮ ಸಿಸ್ಟಮೆಟಿಕಲ್ಲಿ ಇರೋದಕ್ಕಲ್ವಾ ಮಾಡೋಕ್ಕಾಗಿರೋದು. ಹಾಂ, ಮಾಡಿಸ್ಲಿ ಎಲ್ಲನೂ. ಈ ಥರ ನಮ್ಮ ಡ್ರೈವರ್ಗಳೇ ನಾವು ಮುಂದೆ ನಿಂತ್ಕೊಂಡು ಈ ಥರ ವೀಡಿಯೋ ಮಾಡೋದು ತುಂಬ ತಪ್ಪು. ನಾನು ಹೇಳ್ತಾ ಇರೋದು ತುಂಬ ಅಂದರೆ ತುಂಬ ತಪ್ಪು. ನಾನು ಯಾವತ್ತೂ ಲೈವ್ ಮಾಡಿ ಮಾತಾಡಿ ಇದವನಲ್ಲ. ನೀವು ನನ್ನ ಲೈವ್ ಪೇಜ್ ಆಗಿರ್ಬೋದು, ನನ್ನ ಬಗ್ಗೆ ನಾನು ನೋಡಿ, ನಾನು ಯಾವುದಕ್ಕೂ ಲೈವ್ ಬಂದಿರಲಿಲ್ಲ. ಈಗ ಫಸ್ಟ್ ಆಫ್ ಆಲ್ ಆಗಿ ತುಂಬ ನೋವಿಂದ ನಾನು ಹೇಳ್ತಾ ಇರೋದು ಇದು. ನನ್ನ ಮಾತಲ್ಲಿ ಏನಾದರೂ ನಿಮಗೆ ಬೇಜಾರಿದ್ದರೆ ಸಾರಿ. ನಮಸ್ತೆ.